ಎಲ್ಲರಿಗೂ ನಮಸ್ಕಾರ. ನಮ್ಮ youtube ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಎಲ್ಲರಿಗೂ ತಿಳಿದಿರುವ ಹಾಗೆ dharavdaದಲ್ಲಿ ಆಗುತ್ತಿರುವ ಹೋರಾಟದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸದ್ಯಕ್ಕೆ ನಮ್ಮ karnataka ರಾಜ್ಯದಲ್ಲಿ ಬರೋಬ್ಬರಿ ಎರಡು ಲಕ್ಷ ಹುದ್ದೆಗಳು ಖಾಲಿ ಇವೆ ಎಂದು ಹೇಳಲಾಗುತ್ತಿದೆ. ಇನ್ನುವರೆಗೂ ಯಾವ ಸರ್ಕಾರವೂ ಸಹ ನೇಮಕಾತಿ ಮಾಡಿಲ್ಲ. ಗವರ್ನಮೆಂಟ್ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಯಾಗಿ ಐದು ವರ್ಷ ಆಯಿತು. ಬರೋಬ್ಬರಿ ಎಂಟು ವರ್ಷದಿಂದ ಪಿ ಯು ಕಾಲೇಜ್ ಟೀಚರ್ಸ್ ನೇಮಕಾತಿ ಆಗಿಲ್ಲ. ಸರ್ಕಾರಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯಾಗಿ ಎಂಟು ವರ್ಷ ಆಯಿತು. ಒಂಬತ್ತು ವರ್ಷದಿಂದ ಯಾವ ಸರ್ಕಾರಕ್ಕೂ ನೆನಪು ಬಂದಿಲ್ಲ. ಇನ್ನು ಪೊಲೀಸ್ ಹುದ್ದೆಗಳು ಅಂತೂ ಆರು ವರ್ಷ ಆಯಿತು. ನಾಚಿಕೆ ಆಗಬೇಕು ನಮಗ ಅಥವಾ ರಾಜಕಾರಣಿಗಳಿಗೆ ಅಂತ. ಬಡ ಸರ್ಕಾರಿ ಕೆಲಸದ ಆಸೆ ಇರುವ ವಿದ್ಯಾರ್ಥಿಗಳು ತಮ್ಮ ಊರು ಬಿಟ್ಟು ಬೇರೆ ಕಡೆ ಹೋಗಿ ಗ್ರಂಥಾಲಯ ಮಾಡಿ ಕ್ಲಾಸ್ ಕೇಳಿ ಊಟಕ್ಕೂ ಪರದಾಡಿ ಓದುತ್ತಿದ್ದಾರೆ. ಅವರ ಮೇಲೆ ಈ ರಾಜಕಾರಣಿಗಳಿಗೆ ಸ್ವಲ್ಪನೂ ಕನಿಕರ ಇಲ್ಲ. ತಮ್ಮ ತಮ್ಮ ಮಕ್ಕಳನ್ನು ಬೇರೆ ದೇಶಕ್ಕೆ ಓದಿಸಲಿಕ್ಕೆ ಕಳಿಸುತ್ತಿದ್ದಾರೆ. ಬಡ ಮಕ್ಕಳು ಏನು ಮಾಡಬೇಕು ಸ್ವಾಮಿ? ನಿಮ್ಮ ಮಕ್ಕಳಿಗೆ ಟಿಕೆಟ್ ಸಲುವಾಗಿ ಚುನಾವಣೆಯಲ್ಲಿ ಗೆಲ್ಲಿಸುವ ಹೋರಾಡುವ ನೀವು ನೇಮಕಾತಿ ಯಾಕೆ ಮಾಡುತ್ತಿಲ್ಲ? ಇದು dharavdaದಲ್ಲಿ ಇರುವ ವಿದ್ಯಾರ್ಥಿಗಳ ಸಮಸ್ಯೆ ಅಷ್ಟೇ ಅಲ್ಲ, ಇಡೀ karnataka ರಾಜ್ಯಾದ್ಯಂತ ಇರುವ ಸಮಸ್ಯೆ. ಇದನ್ನು ದಯವಿಟ್ಟು ಬಗೆಹರಿಸಿ. ಇಲ್ಲವಾದರೆ ಇದು ನೇಪಾಳ, ಕಲ್ಕತ್ತಾದಲ್ಲಿ ಆಗುತ್ತಿರುವ ಹಾಗೆ ಇಲ್ಲಿಯೂ ಸಹ ಆಗುತ್ತದೆ. ಅದರಲ್ಲೂ ಈ ಮೀಡಿಯಾಗಳು ಕಣ್ಣಿಗೆ ಇದು ಕಾಣುತ್ತಿಲ್ಲ. ಕಿಪಿ ಕೀರ್ತಿ love ಸ್ಟೋರಿ ಮೇಲೆ ಇರುವಂಥ ಚಿಂತೆ ಇವರಿಗೆ ಈ ನೇಮಕಾತಿ ಬಗ್ಗೆ ಇಲ್ಲ.
ಎಲ್ಲೋ ಕೂಲಿ ನಾಲಿ ಮಾಡಿಬಿಟ್ರೆ ನಮ್ಮಪ್ಪ ನಮ್ಮ ಒಳ್ಳೆ ಮಗನಾಗಬಹುದಾಗಿತ್ತು. ದಿನಕ್ಕೆ ಮುನ್ನೂರು ರೂಪಾಯಿದಿಂದ ಐನೂರು ರೂಪಾಯಿ ದುಡ್ಡು ಸಾಕ್ಬೋದಾಗಿತ್ತು. ಇವತ್ತು ಸರ್ಕಾರದ ನೌಕರಿಯನ್ನ ನಂಬಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಗುಂಪಾಗ್ಬಿಟ್ವಿ ಅನ್ಸುತ್ತೆ.